ಈ 5 ಗಿಡ ಮನೆಯಲ್ಲಿದ್ದರೆ ಲಕ್ಷ್ಮಿ ಕೃಪೆ, ಹಣದ ಹರಿವು. ಈ 5 ಗಿಡಗಳನ್ನು ಮನೆಯ ಒಳಗೆ ಇಡುವುದರಿಂದ ತಾಯಿ ಲಕ್ಷ್ಮಿ ಖುಷಿಯಾಗುತ್ತಾಳೆ ಹಾಗೂ ಶಿವನಿಗೂ ಕೂಡ ಈ ಗಿಡ ಅಂದರೆ ಇಷ್ಟ. ದೇವರುಗಳೇ ಇಷ್ಟಪಡುವ ಈ 4 ಗಿಡಗಳು ಯಾವುದು ಎಂದು ನೋಡೋಣ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕೆಲವೊಂದು ಗಿಡಗಳನ್ನು ಇರಿಸುವುದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹರಿಸುವಂತೆ ಮಾಡುತ್ತದೆ ಎಂಬುದಾಗಿ ನಂಬಲಾಗಿದೆ. ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಂತಹ ಗಿಡಗಳನ್ನು ಇಟ್ಟರೆ ಮನೆಯಲ್ಲೇ ಇರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಇದರಿಂದಾಗಿ ನಿಮ್ಮ ಆರೋಗ್ಯ ಕೂಡ ಸರಿಯಾಗುತ್ತದೆ ಹಾಗೂ ಜೀವನದಲ್ಲಿ ಇರುವಂತಹ ಸಾಕಷ್ಟು ಸಮಸ್ಯೆಗಳು ದೂರವಾಗುತ್ತವೆ. Snake plant. ನೀವು ಜೀವನದಲ್ಲಿ ಸಾಕಷ್ಟು ಕಷ್ಟಪಡುತ್ತಿದ್ದೀರಿ, ಆದರೆ ನೀವು ಪಡುತ್ತಿರುವಂತಹ ಪರಿಶ್ರಮಕ್ಕೆ ಸರಿಯಾದ ಪ್ರತಿಫಲ ಸಿಗುತ್ತಿಲ್ಲ ಎಂದಾದಲ್ಲಿ ನೀವು ಮಾಡಬೇಕಾಗಿರುವಂತಹ ಮೊದಲ ಕೆಲಸ ಇದು. ಹೌದು, ಮನೆಯಲ್ಲಿ ಮೊದಲಿಗೆ ನೀವು ಸ್ನೇಕ್ ಪ್ಲಾಂಟ್ ಅನ್ನು ತಂದು ಇಡಬೇಕು. ಇದರಿಂದಾಗಿ ನೀವು ಮಾಡುತ್ತಿರುವಂತಹ ಕೆಲಸ ಅಥವಾ ವ್ಯಾಪಾರದಲ್ಲಿ ಉತ್ತಮವಾದ ಪ್ರಗತಿ ಕಾಣಲಿದೆ. ನಿಮ್ಮ ಕೆಲಸದ ಜೀವನದಲ್ಲಿ ಸಂಪೂರ್ಣವಾಗಿ ನಿಮ್ಮ ಕೆಲಸ ಹಾಗೂ ಬರಬೇಕಾಗಿರುವ ಡೀಲ್ಗಳು ನಿಂತು ಹೋಗಿದ್ದರೂ ಕೂಡ ಸ್ನೇಕ್ ಪ್ಲಾಂಟ್ ಅನ್ನು ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಇಟ್ಟರೆ ಸಾಕು, ಇರುವಂತಹ ಪ್ರತಿಯೊಂದು ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ. ವಿದ್ಯಾರ್ಥಿಗಳು ಈ ಗಿಡವನ್ನು ತಮ್ಮ ಸ್ಟಡಿ ಟೇಬಲ್ ಮೇಲೆ ಇಟ್ಟುಕೊಳ್ಳಬೇಕು. ಕೆಲಸದವರು ತಮ್ಮ ಕೆಲಸದ ಸ್ಥಳದಲ್ಲಿ ಇದನ್ನು ಇಟ್ಟುಕೊಂಡರೆ, ವ್ಯಾಪಾರಸ್ಥರು ತಮ್ಮ ವ್ಯಾಪಾರದ ಸ್ಥಳದಲ್ಲಿ ಇದನ್ನು ಸರಿಯಾದ ವಾಸ್ತು ಪ್ರಕಾರ ಇರುವಂತಹ ದಿಕ್ಕಿನಲ್ಲಿ ಇಡುವ ಮೂಲಕ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಬಹುದಾಗಿದೆ. ಮೋಹಿನಿ ಗಿಡ. ಮೋಹಿನಿ ಗಿಡವನ್ನು ಇಂಗ್ಲಿಷ್ನಲ್ಲಿ ಜೆಡ್ ಪ್ಲಾಂಟ್ ಎನ್ನುವುದಾಗಿ ಕರೆಯಲಾಗುತ್ತದೆ. ಇದನ್ನು ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಕುಟುಂಬಸ್ಥರಲ್ಲಿ ನೆಲೆಸಲಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಪ್ರತಿ ಬಾರಿ ಜಗಳ ಹಾಗೂ ಅಶಾಂತಿಯ ವಾತಾವರಣ ನೆಲೆಸಿದ್ದರೆ ಈ ಗಿಡವನ್ನು ಸರಿಯಾದ ದಿಕ್ಕಿನಲ್ಲಿ ಇಡೋದ್ರ ಮೂಲಕ ಅವೆಲ್ಲವನ್ನು ಕೂಡ ಕಡಿಮೆ ಮಾಡಬಹುದಾಗಿದೆ. ಈ ಗಿಡವನ್ನು ಮನೆಯಲ್ಲಿ ಇಡುವುದರಿಂದ ಎಲ್ಲ ಅಶಾಂತಿ ಹಾಗೂ ನೆಮ್ಮದಿಯನ್ನು ಹಾಳು ಮಾಡುವಂತಹ ಶಕ್ತಿಗಳು ದೂರವಾಗಿ ಮನೆಯಲ್ಲಿ ಕುಟುಂಬ ಸದಸ್ಯರ ನಡುವೆ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. Money plant. ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲಾಂಟ್ ಅನ್ನು ಕೂಡ ಅತ್ಯಂತ ಶುಭದಾಯಕ ಎಂದಾಗಿದೆ ಪರಿಗಣಿಸಲಾಗುತ್ತದೆ. ಹೆಸರೇ ಹೇಳುವ ರೀತಿಯಲ್ಲಿ ಒಂದು ವೇಳೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳು ಅಥವಾ ಹೆಚ್ಚಾಗಿ ಸಾಲದ ಸುಳಿಯಲ್ಲಿ ನೀವು ಸಿಲುಕಿಕೊಂಡಿದ್ದರೆ ಮನಿ ಪ್ಲಾಂಟನ್ನು ಮನೆಯಲ್ಲಿ ತಂದು ಇರಿಸಬೇಕು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಕಂಡುಬರುವಂತಹ ಪ್ರತಿಯೊಂದು ಆರ್ಥಿಕ ಸಮಸ್ಯೆಗಳನ್ನು ನೀವು ದೂರ ಮಾಡಿಕೊಳ್ಳಬಹುದಾಗಿದೆ. ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ಹಣದ ವಿಚಾರದ ಮೇಲೆ ಇದನ್ನು ಬಳಸಬಹುದು. ಗಿಡ ಬಳ್ಳಿ. ಈ ಗಿಡವನ್ನು ಮನೆಯ ಬಳಿ ನೆಡುವುದರಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕ ಪರಿಣಾಮಗಳ ಜೊತೆಗೆ ಧನ ಆಗಮನ ಕೂಡ ಹೆಚ್ಚಾಗಿ ಕಾಣಲಿದೆ. ಇದನ್ನು ನೀವು ನಿಮ್ಮ ಮನೆಯ ಬಳಿ ನೆಡುವುದರಿಂದ ಧನದ ಅಧಿದೇವತೆ ಆಗಿರುವಂತಹ ಕುಬೇರ ಹಾಗೂ ಶ್ರೀ ಮಹಾಲಕ್ಷ್ಮಿ ಇಬ್ಬರು ಕೂಡ ಪ್ರಸನ್ನರಾಗುತ್ತಾರೆ.
ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯ ಇರುವುದಿಲ್ಲ. ಇದು ನಿಮಗೆ ಆರ್ಥಿಕ ಸಮಸ್ಯೆಯನ್ನು ಸಮೃದ್ಧಿಯನ್ನು ನೀಡುವ ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ಇದರ ಮೇಲೆ ಧೂಳನ್ನು ನಿಲ್ಲಲು ಬಿಡಬೇಡಿ. ಇದು ಎಷ್ಟು ಶುಚಿಯಾಗಿರುತ್ತದೆಯೋ ಅಷ್ಟು ಹಣದ ಹರಿವು ನಿಮಗೆ ಸಿಗಲಿದೆ. ಶಮಿ ಗಿಡ ಈ ದೇಶದಲ್ಲಿ ನಾವು ಸರಿಯಾಗಿ ಹುಡುಕಿದರೆ ಕೋಟ್ಯಾಂತರ ಶಿವನ ಭಕ್ತ ಅಭಿಮಾನಿಗಳು ಕಾಣುವುದಕ್ಕೆ ಸಿಗುತ್ತಾರೆ. ಶಿವನನ್ನು ದೇವರು ಎಂದು ಹೇಳುವುದಕ್ಕಿಂತ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಅಥವಾ ಭಾವನೆಯಲ್ಲಿ ಹೇಳಬಹುದಾಗಿದೆ. ಪ್ರತಿ ಬಾರಿ ಕಷ್ಟ ಬಂದಾಗಲೂ ನಾವು ಶಿವನನ್ನು ನೆನಪಿಸಿಕೊಳ್ಳುತ್ತೇವೆ. ಆದರೆ ಈ ಗಿಡ ನಾವೆಲ್ಲರೂ ಪ್ರಾರ್ಥನೆ ಹಾಗೂ ಬೇಡಿಕೊಳ್ಳುವಂತಹ ಶಿವನಿಗೆ ಅತ್ಯಂತ ಪ್ರಿಯವಾದ ಗಿಡವಾಗಿದೆ. ಇದನ್ನು ನೀವು ಮನೆಯ ಒಳಗೆ ಇಡುವುದರಿಂದಾಗಿ ನಿಮ್ಮ ಶಿವ ಆಶೀರ್ವಾದದಿಂದ ಹಣದ ಹರಿವು ಅನಾಯಾಸವಾಗಿ ಹರಿದು ಬರಲಿದೆ. ಇದು ಪರಿಣಾಮದಿಂದಾಗಿ ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ದಾರಿದ್ರ್ಯವೂ ನಿವಾರಣೆ ಆಗಲಿದೆ. ವಿಶೇಷವಾಗಿ ಪರಶಿವನಿಗೆ ಇಷ್ಟ ಆಗಿರುವಂತಹ ಸೋಮವಾರದ ದಿನದಂದು ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಈ ಗಿಡ ಹೂವನ್ನು ಅರ್ಪಿಸಿ ಪೂಜೆ ಮಾಡಿದರೆ ಶಿವ ಪ್ರಸನ್ನನಾಗುತ್ತಾನೆ.